ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇನೆ. ನಾನು ಕೂಡ ಆರಾಮದೆ ನೋಡ್ರಿ. ಇವತ್ತು ಬೆಳಗಿಂದ ವಿಡಿಯೋ ಮಾಡತ್ತೇನೆ. ಇವತ್ತು ನಮ್ಮ ಊರಾಗ ತೇರೈತಿ ಮತ್ತು ಊರಿಂದ ಎಲ್ಲರೂ ಬರೋರದಾರ. ಊರಿಂದ ಯಾರ್ಯಾರು ಬರ್ತಾರೋ, ಏನಾಕೈತಿ ಇವತ್ತಿನ ದಿನ, ನಮ್ಮ ತೇರು ಹೆ ಯಾವ ರೀತಿ ಎಳಿತಾರ ಮತ್ತು ನನ್ನ ಮದುವೆ ಆದ ಮಠನ ನೀವು ಇವತ್ತು ನೋಡಬಹುದು, ಹೆಂಗೈತಿ ಅನ್ನೋದೆಲ್ಲ ನೋಡಿರಂತ್ರೆ. ಇವತ್ತು ಬೇಗನೆ ಎದ್ದು ಕಾಸೆಲ್ಲ ಕೆಲಸ ಮುಗಿಸ್ಕೊಂಡೆ ನೋಡ್ರಿ. ಬಾಗಿಲು ಕಸ ಹೊಡೆಯೋದು, ರಂಗೋಲಿ ಹಾಕೋದು. ಇನ್ನೂ ಎಲ್ಲರೂ ಮಲ್ಕೊಂಡಾರ. ಹಾಗಾಗಿ ಇಲ್ಲಿ ನಮ್ಮ ತಂಗಿ ಮತ್ತು ನಮ್ಮ ಶ್ರೇಯಾ ಮಲ್ಕೊಂಡಾಳ. ಇಲ್ಲಿ ಚಿನ್ನು ಮಕ್ಕೊಂಡ, ಚಿನ್ನು ಮಕ್ಕೊಂಡಿದ್ದು ಕಾಣವಳ್ಳು, ಹಂಗೆ ಮಲ್ಕೊಂಡಾಳ ಆಕಿ ಅದ್ರ ಕತ್ತಲ್ದಾಗ. ಈಗ ಅಡುಗೆ ಮನೆ ಎಲ್ಲ ಹರವೆತ್ತಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಕೆಲಸ ಮುಗಿಸ್ಕೊಂಡಾದ ಬಳಕ ನೋಡ್ರಿ, ಅಡ್ಡ ಪಲ್ಲಕ್ಕಿ ಬರ್ತೈತಿ. ಬೆಳಗ್ಗೆ ಎದ್ದ ಫಕೀರೇಶನ್ ಮಠದವ್ರ, ಫಕೀರೇಶನ್ ಅವ್ರದ್ದು ಮೂರ್ತಿ ಮಾಡ್ಯಾರ. ನಮ್ಗೆ ಗೊತ್ತೇ ಇದ್ದಿದ್ದಿಲ್ಲ. ಇದು ನೋಡಿದ ಬಳಕ ಗೊತ್ತಾಯ್ತು ನೋಡ್ರಿ. ಖರೆ ಭಾಳ ಚಂದ ಆಗೈತಿ. ಇದ ನೋಡ್ರಿ ಅಡ್ಡ ಪಲ್ಲಕ್ಕಿ ಅಂದ್ರೆ ಅಜ್ಜಾರ್ ಕುಂತಾರಲ್ರಿ, ಇದು ಡೊಳ್ಳಿ ಕುಣಿತ ಮತ್ತು ಅವ್ರದ್ದು ಮೂರ್ತಿ ಎಲ್ಲ ಮಾಡಿದಾರ. ಹಂಗಾಗಿ ನೋಡಕ್ಕೆ ಎರಡು ಕಣ್ಣು ಸಾಲದು, ಭಾಳ ಚಂದ ಇತ್ತು. ಅಷ್ಟೊತ್ತಿಗೆ ಅಂದ್ರೆ ನಮ್ಮ ಚಿಕ್ಕಮ್ಮಾರೊಬ್ರು ಬಂದ್ರೆ. ಇವ್ರ ನಮ್ಮ ಅತ್ತಿಯ ತಂಗಿ ಮಗಳು ನೋಡ್ರಿ. ಇವ್ರು ಅಲ್ಲಿಂದ ಬಂದಿದ್ದಾರೆ ಅವ್ರ ಗಂಡ ಮನೆಯಿಂದ. ಇವರು ಬರುವಾಗ ಹಂಗೆ ಬಂದೇ ಇಲ್ಲ ನೋಡ್ರಿ, ಮನೆಯಿಂದ ಎಲ್ಲ ಅಡುಗೆ ಮಾಡ್ಕೊಂಬಂದಾರ. ಬರ್ಫೆ ಅಂತೇವಿ, ಬರ್ಫೆ ಮತ್ತು ಕಡ್ಲೆಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಚಪಾತಿ, ಶೇಂಗಾ ಚಟ್ನಿ, ಹುಳಿ ಬುತ್ತಿ, ಕಡುಬು ಎಲ್ಲ ಮಾಡ್ಕೊಂಡು ಕಾಸು ತೊಗೊಂಬಂದಿದ್ರು. ಇವರ ಫಸ್ಟ್ ಬಂದ್ರು, ನಮ್ಮ ಚಿಕ್ಕಮ್ಮಾರು ಸ್ವಲ್ಪ ಲೇಟಾಗಿ ಬಂದ್ರು.
ಅಮ್ಮಲತ್ತಿ.
ಹ್ಮ್ ಅತ್ತಿ ಹುಟ್ಟುದಾಯ್ತು ನಾ ಬರ್ಲಿಲ್ಲ.
ಮಮ್ಮಿ ಕರ್ಕೊಂಡ್ ಹೋಗ್ತಿಲ್ಲ.
ಈಗ ಬರ್ತೈತಿ ಮನವಳಿ.
ಬರ್ತಾಳ.
ಬಂದಿದ್ದ.
ಹ್ಮ್.
ಏ ಮಾವು ಉಣ್ಣ ಕೊಡು, ಟೈಮ್ ಆಗೈತೆ.
ಇಲ್ಲಿ ನಮ್ಮ ಸಾಯಂಕಾಲನ ಆಗಿ ಹೋತ್ ನೋಡ್ರಿ ನಮ್ಮಿಬ್ರು ಚಿಕ್ಕಮ್ಮರು ಬರೋಷ್ಟ್ರಿಗೆ. ನಮ್ಮ ಮನೆಯವರ ದೊಡ್ಡಕ್ಕ ಮತ್ತು ಸಣ್ಣಕ್ಕ ಅವರ ಚ ಚಿಕ್ಕಮ್ಮನ ಮಗಳು ಮತ್ತು ನಮ್ಮ ವೈನಿ, ನಮ್ಮ ದೊಡ್ಡ ಚಿಕ್ಕಮ್ಮನ ಮಗಳು, ಅವ್ರ ಮಕ್ಕಳು, ನಮ್ಮ ತಂಗಿಯರೆಲ್ಲರೂ ಬಂದಿದ್ರು. ನಾವೀಗ ತೇರು ಎಳೆದು ನೋಡಕ್ಕಂತ ಹೊಂಟಿದ್ವಿ. ತೇರಿನ ಟೈಮ್ಗೆ ಬಂದುಬಿಟ್ರು, ಹಾಗಾಗಿ ಅವ್ರು ಬರೋ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಸ್ಕಿಪ್ ಆಯ್ತು ನೋಡ್ರಿ. ಈ ಸ್ಯಾರಿ ಒಳಗೆ ಮತ್ತು ನಮ್ಮ ಚಿನ್ನು ಡ್ರೆಸ್ ಒಳಗೆ ಹೆಂಗೆ ಕಾಣಕತ್ತೇವಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ.
ನಗುಂಗಿಲ್ಲ, ಏನಿಲ್ಲ. ಹೋದ ವರ್ಷ ನಂಗೆ ಮಾರಿ ಮಾಡ್ಕೊಂಡು.
ಯಾಕೆ ನಗುದಲ್ರಿ? ಆಕಿ ನಗು ನೋಡ್ರಿ ಏನಂತ, ಆಕಿ ನಗು ನೋಡ್ರಿ ಎಷ್ಟು ನಗು ಬರ್ತೈತಿ.
ಏನ್ ನಗ್ತಾಳ ಯವ್ವ?
ಇಲ್ಲಿ ತೇರು ಎಳ್ಯಾಕ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ನಿಧಾನಕ್ಕೆ ತೇರು ಎಳ್ಕೊಂಡು ಹೊಂಟಿದಾರ. ಅದು ಹೋಗಿ ಅಲ್ಲೊಂದು ದೇವಸ್ಥಾನ ಐತ್ರಿ, ಬಸವಣ್ಣನ ಗುಡಿ. ಆ ಗುಡಿ ಮುಟ್ಟಿ ಮತ್ತು ವಾಪಸ್ ಬರ್ತಾರ. ಈಗ ಹೋಗಾಕ ಆರಂಭ ಆಯ್ತು. D J D J D J D J.
ಸೊ ಹೊಲ್ಗಿ ಹೊಲೆ ಅವ್ರು ಬರೀ ಇದನ್ನು ಸೀರೆ ಜಂಪರ.
ತೇರು ಎಳೆದೆಲ್ಲ ಮುಗೀತು. ಮುಗಿಸ್ಕೊಂಡು ಜಾತ್ರೆಗೆ ಮತ್ತೆ ಆಮೇಲೆ ಬರ್ತೇವ್ರಿ, ಏನು ಬೇಕಂತ ತೊಗೊಂಡು ಹೋಗಕ್ಕಂತ. ಈಗ ಮತ್ತೆ ವಾಪಸ್ ಮನೆಗೆ ಹೊಂಟೇವಿ. ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ತಂಗಿ ಮತ್ತು ನಮ್ಮ ವೈನಿ, ನಮ್ಮ ವೈನಿ ಅಡುಗೆ ಮಾಡತ್ತಾಳ, ನಮ್ಮ ತಂಗಿ ಎಲ್ಲ ಹೆಚ್ಚಿಕೊಡೋದು ಮಾಡಕತ್ತಿದ್ಲ.
ಅದಾನು ಉಪ್ಪಿನಕಾಯಿ ಅಲ್ಲ.
ಇಲ್ಲಿ ಅವ್ರ ಪಪ್ಪ ಮಗಳನ್ನ ಎತ್ಕೊಂಡು
ಎಲ್ಲಿ ನೋಡ್ದೆ
ಅಲ್ಲಿ ನೋಡು,
ನಿಂತಿದ್ರ.
ಮಗನ?
ಅಲ್ಲಿ ನೋಡು ಸರಿ.
ಹಂಗೆ ಇವತ್ತು ಏನೇನು ಆಕೈತೆ ಅಂತಂದು ಕೊನೆಯ ತನಕನೂ ನೋಡ್ರಿ, ಯಾರು ಕೂಡ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ.
ಪಪ್ಪ ನೋಡಣ, ಪಪ್ಪ ನೋಡ್ರಿ.
ಹಂಗೆ ವಿಡಿಯೋನ ಫಸ್ಟ್ ಟೈಮ್ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ.
ಹ್ಮ್, ನನ್ನ ತೆಗೀರಿ ಫಸ್ಟ್.
ಚಂದ ಕುಂದ್ರು,
ಇರೋದ ಹಿಂಗ ತೆಗೀರಿ.
ಸ್ಮೈಲ್ ಮಾಡ
ಹ್ಞೂ ಹ್ಞೂ
ಜೋರನಾಗ, ಅಗದಿ ಜೋರನಾಗ.
ನೋಡಿ ನೋಡಮ್ಮ, ಅಲ್ಲಿ ಯಾರು ಇಲ್ಲಿ ಯಾರು ನೋಡಮ್ಮ. ಇಲ್ಲೇ ಕುಂದ ಇಲ್ಲೇ ಈಗ ಮತ್ತೆ ಬರ್ತಾವ ಮತ್ತೆ.
ತೋ ರೀ, ನಾ ಮೊದ್ಲ ಏನೇನು ಯಾಕೆ ನಾಳ್ಸುದದು ಮಾಡಕ್ ಹೋಗ್ಬೇಡ, ದೌಡ್ ಬಾ.
ನನಗೇನು ಹೇಳಕ್ ಹತ್ತು ಹನ್ನೊಂದು ಗಂಟೆ ಆಕೈತಿ.
ನಮ್ಮ ಅತ್ತಿ ಇಷ್ಟ್ರ ಹೆಣ್ಮಕ್ಳು ಬಂದಾರ. ಯಾರ್ಯಾರು ಬಂದಾರ ನೀಲಮ್ಮ?
ಮಕ್ಕೊಂಡಾರ ಮಕ್ಕೊಂಡಾರ ನೆನ್ಪ್ ಮಾಡ್ಕೊ.
ಹಬ್ಬ ಜೋರೈತಿ. ಇಲ್ಲೊಬ್ರು ಮಕ್ಕೊಂಡಾರ, ದೊಡ್ಡ ಮಗಳು. ಲೈಟ್ ಹತ್ಲಿಲ್ಲ. ಹಾಂ ಅಮ್ಮ, ಹಾಂ ಅಮ್ಮನ ಕಡೆ ಹೋಗಿ ಒಂದಿಟ ಹಂಗಾರ. ಹ್ಞೂ ಹೋಗ ಅಮ್ಮನ ಕಡೆ ಒಂದಿಟ. ಅವರಪ್ಪ ಹೋದ್ನಲ್ ಮತ್ತೆ ಹೋಗ್ಬೇಡ ಅಂದ್ರು.
ಸರಿ. ನೀನ ಬಿಟ್ಟು ಬರ್ತೀನ ಅಂತ. ಅಲ್ಲಿ ಅಮ್ಮಗಳದ, ಅಮ್ಮಗಳನ್ನ ಕರ್ಕೋಬೇಕಲ್ಲ ಎಲ್ಲಾರ್ನು.
ಹಾಂ ಹಾಂ ಅವ್ರೇನು ತಿನ್ನತಿಲ್ಲ, ಆಟ ಆಡತ್ತಾರ. ಶ್ರೇಯ ಏನು ತಿನ್ನತಿ?
ಕುಂಡ್ರಲ್ಲೇ ಬರ್ರಿ, ನೀವು ಕುಂಡ್ರಲ್ಲೇ ತೆಳಗ ಬರ್ರಿ. ನಿರ ಬರೋದ.
ಏ ಏನು ತಿನ್ನತಿ ಶ್ರೇಯ? ಆಕಿಗ ಸಾಕ. ಹಾ ಮಾಡತ್ತ ನೋಡ್ದ.
ಏನ್ ತಿನ್ನತ್ರಿ?
ಸಾಕ್ ತೆಗ್ದಿಡ ದೀಪ. ಚಿನ್ನ ಶ್ರೇಯಾ
ಗುಲಾಬಿ ಹೂವೆ ನೀರಿನಲ್ಲೇ ಕುಳಿತು. ಏಳ ಏಳು ಮೇಲೆ ಎದ್ದು ಎದ್ದೇಳು ಏಳು ಮೂರ ಸುತ್ತ ತಿರುಗು ಯಾರ್ ಬೇಕೇಳು.
ಯಾರು ಬೇಡ ಅಂತ ಮುಟ್ಲೇ ಇಲ್ಲ ನೋಡಿ ಅವು. ಹಾ ಹಿಡ್ಕೋರಿ. ಹಾ.
ಇವತ್ತಿನ ವಿಡಿಯೋ ಇಷ್ಟೆಲ್ಲ ಆಗಿತ್ತು ರೀ. ಮತ್ತು ನಾನು ನಾಳಿನ ವಿಡಿಯೋದ ಮತ್ತೆ ನಾನು ನಿಮ್ಗೆ ಸಿಗ್ತೇನಂತ. ಇವತ್ತು ಇಡೀ ದಿನದ ವಿಡಿಯೋನ ನೋಡಿದವರು, ಕೊನೆ ತನಕ ನೋಡಿದವರು ಹೆಂಗಿದೆ ಅನ್ನೋದು ಕಮೆಂಟ್ ಮಾಡಿ ಹೇಳೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ.
ಏ ಗಾಸ್ ಪೀಸ್ ಮಾಡಬೇಡ.
ಮತ್ತು ನಾಳೆ ನಾನು ನಿಮ್ಗೆ ಸಿಗ್ತೇನಂತ. ಎಲ್ಲರಿಗೂ ಧನ್ಯವಾದಗಳು.